ದಾಂಡೇಲಿಯ ಜೆಎನ್ ರಸ್ತೆಯಲ್ಲಿ ಸುಗಮ ವಾಹನ ಸಂಚಾರಕ್ಕೆ ಹಾಗೂ ಚೌತಿ ವೀಕ್ಷಣೆಗಾಗಿ ಬರುವ ಸಾರ್ವಜನಿಕರಿಗೆ ಅಡಚಣೆಯಾಗುತ್ತಿರುವ ಖಾಸಗಿ ಬಸ್ಸುಗಳ ನಿಲುಗಡೆ. dandeli ನಗರದಲ್ಲಿ ಎಲ್ಲೆಡೆ ಚೌತಿ ಸಂಭ್ರಮ ಮನೆ ಮಾಡಿದೆ. ನಗರದ ಪ್ರಮುಖ ರಸ್ತೆಗಳ ಹತ್ತಿರ ಹಾಗೂ ವೃತ್ತಗಳ ಹತ್ತಿರ ಮತ್ತು ಗಲ್ಲಿ ಗಲ್ಲಿಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಆರಂಭವಾಗಿದೆ. ಅಂದ ಹಾಗೆ ದಾಂಡೇಲಿಯಿಂದ ಬೆಂಗಳೂರಿಗೆ ರಾತ್ರಿ ಹೊರಡುವ ಖಾಸಗಿ ಬಸ್ಸುಗಳು ಹಗಲೊತ್ತಿನಲ್ಲಿ ಜೆಎನ್ ರಸ್ತೆಯಿಂದ ಅಂಚೆ ಕಚೇರಿಗೆ ಹೋಗುವ ರಸ್ತೆಯ ಬದಿಯಲ್ಲಿ ಪಾರ್ಕಿಂಗ್ ಮಾಡುತ್ತಿತ್ತು. ಆದರೆ ಆ ಸ್ಥಳದಲ್ಲಿ ನಗರದ ಪ್ರಮುಖ ಗಣಪತಿ ಮಂಡಲವಾದ ಜೆಎನ್ ರಸ್ತೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಿಂದ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮ ಆಯೋಜನೆಗೊಂಡಿರುವುದರಿಂದ ಈ ಖಾಸಗಿ ಬಸ್ಸುಗಳಿಗೆ ಅಲ್ಲಿ ಪಾರ್ಕಿಂಗ್ ಮಾಡಲು ಅವಕಾಶ ಇರುವುದಿಲ್ಲ. ಹಾಗಾಗಿ ನಗರದ ಪ್ರಮುಖ ರಸ್ತೆಯಾದ ಜೆಎನ್ ರಸ್ತೆಯಲ್ಲಿಯೇ ಬೆಳಗ್ಗಿನಿಂದ ಸಂಜೆಯವರೆಗೆ ಈ ಬಸ್ಸುಗಳು ನಿಲುಗಡೆಯಾಗುತ್ತಿರುವುದರಿಂದ ಸುಗಮ ವಾಹನ ಸಂಚಾರಕ್ಕೆ ಅಡಚಣೆಯಾಗುವುದರ ಜೊತೆಯಲ್ಲಿ ನಗರದ ವಿವಿಧೆಡೆಗಳಿಂದ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮವನ್ನು ನೋಡಲು ಬರುವ ಸಾರ್ವಜನಿಕರಿಗೂ ತೀವ್ರ ತೊಂದರೆಯಾಗುತ್ತದೆ. ಈ ನಿಟ್ಟಿನಲ್ಲಿ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಚೌತಿ ಮುಗಿಯುವವರೆಗೆ ಅಂಬೆವಾಡಿಯ ಕೈಗಾರಿಕಾ ಪ್ರದೇಶ ಇಲ್ಲವೇ ಹಳೆ ನಗರಸಭೆಯ ಮೈದಾನದಲ್ಲಿ ಖಾಸಗಿ ಬಸ್ಸುಗಳ ನಿಲುಗಡೆಗೆ ಅವಕಾಶ ಮಾಡಿಕೊಡಬೇಕೆಂದು ನಗರದ ಸಾರ್ವಜನಿಕರು ಇಂದು ಬುಧವಾರ ಸಂಜೆ ಆರು ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ನಮಸ್ಕಾರ ಸರ್, ಗಣೇಶ್ ಚೌತಿ ಮುಗಿಯೋವರೆಗೆ ಈ ಟ್ರಾವೆಲ್ ಬಸ್ಸಸ್ ಏನಿದೆಯಲ್ಲ ಅವೆಲ್ಲ ಎಲ್ಲೇ ಬೇರೆ ಕಡೆ ಎಲ್ಲರೇ ಸ್ಥಳಾಂತರ ಮಾಡಿದರೆ ಬೆಸ್ಟ್. ಯಾಕಂದರೆ ಇಲ್ಲಿ ಜನರಿಗೆ ಓಡಾಡಲಿಕ್ಕೆ ಮತ್ತು ಗಾಡಿ ನಿಲ್ಲಿಸಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗನೆ ಇದನ್ನು ನಗರಸಭೆ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಎರಡೂ ಡಿಪಾರ್ಟ್ಮೆಂಟ್ದವರು ಸೇರಿ ಇವರಿಗೆ ಬೇರೆ ಕಡೆ ನಿಲ್ಲಿಸಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಅಥವಾ ಅಂಬೇವಾಡಿ ಅಂಬೇವಾಡಿ ಇದೆಯಲ್ಲ ಗಣೇಶ ದೇವಸ್ಥಾನ, ಅಲ್ಲಿ ಬೇಕಾದ್ರೆ ಅಲ್ಲಿ ನಿಲ್ಲಿಸಿದ್ರು ಒಳ್ಳೆಯದು. ಯಾಕಂದರೆ ಜನ ಓಡಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ.
ಇಂಡಸ್ಟ್ರಿಯಲ್ ಏರಿಯಾ. ಮತ್ತೆ ಚೌತಿಗೆ ಹೆಚ್ಚು ಜನ ಬರ್ತಾ ಇದ್ದಾರೆ.
ಚೌತಿಗೆ dandeli ನಮ್ಮ ಸಾರ್ವಜನಿಕ ಗಣೇಶ ಸುಮಾರು ಒಂದು ಐವತ್ತೆರಡು ಗಣೇಶ ಮಂಡಳಿ ಇದೆ. ಎಲ್ಲ ಗಣಪತಿ ಮಂಡಲ ವತಿಯಿಂದನೂ ನಾವು ರಿಕ್ವೆಸ್ಟ್ ಮಾಡೋದೇನೆಂದರೆ ಆದಷ್ಟು ಬೇಗನೆ ಈ ಬಸ್ಸುಗಳನ್ನು ಅಲ್ಲೇ ದೂರವಾಗಿ ನಿಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು ನಗರಸಭೆ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್.
ಜೇನ್ ರೋಡಲ್ಲಿ ಪಿಕ್ಚರ್ ಟಾಕೀಸ್ ಹತ್ರ ಲಕ್ಸರಿಗಳು ನಿಲ್ತವೆ. ನಾವು ಬೆಳಗ್ಗೆ ಮುಂಜಾನೆ ಹೋಗ್ಬೇಕಾದ್ರೆ ಅವ್ರ ಗಾಡಿ ರೋಡ್ ಮೇಲೆ ತೊಳಿತಿರ್ತಾರೆ, ನೀರೆಲ್ಲ ಮನ್ ಮಂದಿಗೆ ಸಿಡಿಯುತ್ತೆ ಮತ್ತು ಟ್ರಾಫಿಕ್ ಜಾಮ್ ಆಗುತ್ತೆ. ಹೊರಗಡೆ ಇದೆ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಜಾಗ ಇದೆ, ಅಲ್ಲಿ ನಿಲ್ಲಿಸ್ಲಿಕ್ಕೆ ಜಾಗ ಕೊಡಿ ಅವರಿಗೆ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಿಲ್ಲಿಸ್ತಿದ್ದಾರೆ, ಇಲ್ಲಿ ರೋಡ್ ಮೇಲೆ ನಿಲ್ಲಿಸ್ತಾರೆ, ಜನರಿಗೆಲ್ಲ ತೊಂದರೆ ಆಗುತ್ತೆ, ಬೇಕಾದಷ್ಟು ತೊಂದರೆ ಆಗುತ್ತೆ. ದಯವಿಟ್ಟು ಇದನ್ನು ಅಲ್ಲಿಂದ ತೆಗೆಸ್ಬೇಕಾಗಿ ವಿನಂತಿ.
ಈಗ ಚೌತಿನೂ ಬಂತು, ಚೌತಿ ಇವತ್ತು ಆರಂಭ ಆಗಿದೆ.
ಆ ಚೌತಿ ಬಂತು, ಆರಂಭ ಆಗಿದೆ,
ಈಗ ಜನ ಎಲ್ಲ ಎಲ್ಲ ಮಂಡಲಗಳಿಗೆ ವೀಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾರೆ, ಎಲ್ಲ ಕಷ್ಟ ಆಗ್ತದೆ.
ಹಾಂ ಹಾಂ ಕಷ್ಟ ಆಗ್ತಿದೆ. ಚೌತಿ ಬಂದಿದೆ, ಆಮೇಲೆ ಇವರು ರೋಡ್ ಮೇಲೇನೆ ತೊಳಿತಿರ್ತಾರೆ ಗಾಡಿ, ನೀರೆಲ್ಲ ಮೈಗೆಲ್ಲ ಸಿಡಿತದೆ. ಊರ ಹೊರಗಡೆ ಜಾಗ ಇದೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ, ಅಲ್ಲಿ ಕೊಡಿ ಅವರಿಗೆ, ಅಲ್ಲಿ ಹೋಗಿ ಅವ್ರು ಇಟ್ಕೊಳ್ಳಿ, ನಮ್ಗೇನು ತೊಂದರೆ ಇಲ್ಲ. ಆದರೆ ಇವಾಗ ಈಗ ಚೌತಿಯಲ್ಲಿ ಇಲ್ಲಿ ಬೇಡ ಅಂತ.